ದೇಶದ ಕೂಗು ಕೂಗುತ್ತಿದೆ, ದೇಶದ ಕೂಗು ಕೂಗುತ್ತಿದೆ. ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಡವೇ ಬೇಡ, ಬೇಡವೇ ಬೇಡ. Panic button, GPRS, GP. Bharat Mata Ki, Bharat Mata Ki. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. Panic button, panic button.
Taxi stand ಇರ್ಬೋದು, ಮತ್ತೆ ನಮ್ಮ KTDO ಸಂಘಟನೆ ಇರ್ಬೋದು, ನಾವೆಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಬಂದು ನಮ್ಮ ಒಂದು ಏನು GPRS panic button ವಿರುದ್ಧ ಹೋರಾಟ ಇತ್ತು, ಹೋರಾಟ ಮಾಡ್ತಾ ಇದೀವಿ. ನಮಗೆ ಇವ್ರೇನ್ ಮಾಡಿದ್ದಾರೆ, GPS panic button mandatory ಅಂತ ಹೇಳ್ಬಿಟ್ಟು ಆ ಒಂದು ಭೂತನ ಎಲ್ಲರ ಮೈಂಡ್ಗೂ ಕುಂಡ್ರಿಸ್ಬಿಟ್ಟು ಏನ್ ಮಾಡಿದ್ದಾರೆ, FC ಮಾಡ್ತಾ ಇಲ್ಲ. ಯಾರು ಪ್ಯಾನಿಕ್ ಬಟನ್ ಹಾಕ್ಸಿಲ್ಲ, FC ಮಾಡ್ತಾ ಇಲ್ಲ. ಇವ್ರು FC ಮಾಡ್ಲಿಲ್ಲ ಅಂದ್ರೆ ಗಾಡಿ ಓಡಲ್ಲ. ಗಾಡಿ ಓಡ್ಲಿಲ್ಲ ಅಂದ್ರೆ ನಮ್ಮ ಹೆಂಡತಿ ಮಕ್ಕಳು ಮತ್ತೆ ನಮ್ಮ ಡ್ರೈವರ್ಗಳು, ನಮ್ಮ ನೆಚ್ಕೊಂಡಿರುವಂತ ಫ್ಯಾಮಿಲಿ ಎಲ್ಲ ಉಪವಾಸ ಮಲ್ಕೋಬೇಕು. ಇವ್ರು ಮಾಡಿರೋದು ಏನ್ ತಪ್ಪು ಅಂದ್ರೆ, ಸರ್ಕಾರ ಏನ್ ಹೇಳಿದೆ ಆ ರೇಟು ಮತ್ತೆ ಇವ್ರು ಫಿಕ್ಸ್ ಮಾಡಿರೋದೇ ಒಂದು ರೇಟು.
ದಯವಿಟ್ಟು ಯಾರು ಹೋಗ್ಬಾರ್ದು.
ಈ ತರ ಆಗ್ಬಿಟ್ರೆ ನಮ್ಗೆ ತೊಂದರೆ ಆಗ್ತಾ ಇದೆ.
ಗಾಡಿ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಇದೆ, ಆಟೋ ಆಫೀಸ್ ವ್ಯವಸ್ಥೆ.
ಮತ್ತೆ GPS panic button ಏನು ಉಪಯೋಗ ಇಲ್ಲ.
ಇಲ್ಲಿವರೆಗೂ ಬಂದಿದ್ದೀವಿ,
ಏನಾದ್ರೂ ಅಪಘಾತ ತಪ್ಪಿಸುವಂತ ಒಂದು ಪ್ರಯತ್ನ ಮಾಡಿದ್ರೆ ಎಲ್ಲರೂ ಒಪ್ಕೊಂತ ಇದ್ರು.
ಇಲ್ಲಿವರೆಗೂ ಬಂದಿದ್ದೀವಿ. ನೆಕ್ಸ್ಟ್ ನಮ್ದು ಆರ್ಟಿಒ ಆಫೀಸ್ಗೆ ಅಲ್ಲಿ ಹೋಗ್ಬಿಟ್ಟು ನಮ್ದು ಮನವಿ ಇದೆ, ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಕೊಡೋಣ.
ಫಸ್ಟ್ ಏನಂದ್ರೆ
ದಯವಿಟ್ಟು ಯಾರು ಹೋಗ್ಬಾರ್ದು ಇಲ್ಲಿಂದ.
ಇವರು ಸ್ಪೀಡ್ ಗವರ್ನರ್ ಹಾಕಿ ಅಂತ ಹೇಳಿದ್ರು, ಅದನ್ನು ಫಿಟ್ ಮಾಡಿದ್ವಿ.
DPR Travels Vinay ಅವ್ರು ಬರ್ಬೇಕು ಒಂಚೂರು ಆಟೋ ಹತ್ರ ಬನ್ನಿ.
ಸ್ಪೀಡ್ ಗವರ್ನರ್ ಆದ್ಮೇಲೆ ಏನ್ ಮಾಡಿದ್ರು, IND number plate ಅಂದ್ರು, ಅದನ್ನು ಹಾಕಿದ್ವಿ. ಆಮೇಲೆ ಏನ್ ಮಾಡಿದ್ರು ಇವರು, ಗಾಡಿಲಿ ಕೂತವ್ರು ಎಲ್ಲಾರು ಸೀಟ್ ಬೆಲ್ಟ್ ಹಾಕ್ಬೇಕು ಅಂದ್ರು, ಅದನ್ನೂ ಮಾಡಿದ್ವಿ. ಕೊನೆಗೆ HSRP number plate ಅಂದ್ರು, ಅದನ್ನೂ ಮಾಡಿದ್ವಿ. ಫೈನಲಿಗೆ GPS ಬಂದವ್ರೆ. ಈಗ GPS already ಎಲ್ಲಾರ ಗಾಡಿಲೂ ಇದೆ. ಅದಕ್ಕೆ ಇವರು ಅಪ್ರೂವಲ್ ಕೊಟ್ರೆ ಎಲ್ಲರೂ ಖುಷಿಯಿಂದ ಹಾಕ್ಸ್ಕೊಂತಾರೆ. ಇವರು ಮಾಡಿರೋದು ಒಂದ್ 20-25 ಸಾವಿರ ದುಡ್ಡಿಗೆ, ಅಷ್ಟೊಂದು ರೇಟ್ಗೆ ನಮ್ಮ ಹತ್ರ ದುಡ್ಡಿಲ್ಲ. ಈಗಲೇ ಡೀಸೆಲ್ ರೇಟ್ ಜಾಸ್ತಿ ಸರ್. GPS rate ಸರ್ಕಾರದಿಂದ ಇರೋದು 7,000 ರೂಪಾಯಿ, ಇವ್ರು ಮಾಡ್ತಿರೋದು 15,000 ರೂಪಾಯಿ. ಅದು ಸರ್ಕಾರನೇ ಹೇಳಿದೆ GST ಇಷ್ಟು ಹಾಕಿದ್ ಕೊಡಿ ಅಂತ. ಆದ್ರೆ ಇವರು ಒಂದ್ ಗಾಡಿಗೆ ಒಂದ್ ಹಾಕ್ಬೇಕು ಲೆಕ್ಕ, ಕಾರ್ಗೊಂದು, ಟಿಟಿಗ್ 4, ಬಸ್ಸಿಗೆ 8, ದೊಡ್ಡ ಬಸ್ಸಿಗೆ 15.
ಅಂಜಲಿ ಟ್ರಾವೆಲ್ಸ್ ಮಂಜು ಅವರು ಹೋಗ್ತಾ ಹೋಗ್ಬಾರ್ದು.
ಬಟನ್ ಪ್ರೆಸ್ ಮಾಡ್ಬೇಕು ಅಂತ ಹೆಲ್ಪ್ ಮಾಡ್ತಾ ಇದಾರೆ. ನಮ್ಗೆ ತೊಂದರೆ ಆಗ್ತಿರೋದು ಏನಪ್ಪಾ ಅಂದ್ರೆ, ಇದು ವರ್ಕೇ ಆಗ್ತಾ ಇಲ್ಲ. ಈಗ ನಾವು ಫಿಟ್ ಮಾಡಿರೋ ವರ್ಕ್ ಆಗ್ಬೇಕು. ಈಗ ನಾವು 3 ರೂಪಾಯಿ ಶೆಲ್ ನಾವು ರಿಮೋಟ್ ಆಗಿರೋ ಬಡ್ದು ಬಡ್ದು ನೋಡ್ತೀವಿ, ಇದೇನು ಇಲ್ಲ, ಸುಮ್ನೆ ಫಿಟ್ ಮಾಡಿಸ್ಕೋಬೇಕು ಅಷ್ಟೇ, ಹಂಗಾಗಿದೆ. ಪ್ರೆಸೆಂಟ್ ನಮ್ಮ ಹತ್ರ GPS ಇದಾವೆ, ಎಲ್ಲಾ ಗಾಡಿಲೂ ಇದಾವೆ. ಏನಂದ್ರೆ ಕಳ್ತನ ಆಗ್ಬಿಡ್ತವೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲರೂ ಹಾಕ್ಸ್ಕೊಂಡಿದೀವಿ. ಅದಕ್ಕೆ ಅದ್ರದ್ದು ಏನಿದೆ ಡಾಟಾ ತಗೊಂಡು ಅದನ್ನೇ ಇವ್ರು ಕಮಾಂಡಿಂಗ್ ರೂಮ್ಗೆ ಕಲೆಕ್ಷನ್ ಕೊಟ್ಕೊಂಡ್ಬಿಟ್ರೆ ನೆಮ್ಮದಿಯಾಗಿರ್ತೀವಿ ಎಲ್ರು. ಇದು ಉದ್ದೇಶವಾಗಿ ಹೆಚ್ಚಿನದಾಗಿ ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಮಾಡ್ತಾ ಇರೋದು ಅಷ್ಟೇ ಬಿಟ್ಟು ಇವರು. ಉದಾಹರಣೆ ಹೇಳದ್ನಲ್ಲ, ಸ್ಪೀಡ್ ಗವರ್ನರ್ ಆಯ್ತು, ಅದು ಹಿಂಗೆ ದುಡ್ಡಿಗೆ ಅಂತ ಮಾಡಿದ್ರು, ಅದು ಮುಗಿದೋಯ್ತು. ಈಗ ಸೆಂಟ್ರಲ್ ಅಷ್ಟೊಂದು ಸ್ಟೇಟ್ ಗೌರ್ಮೆಂಟ್ ಮೇಲೆ ಎಲ್ಲಾ ಗೌರ್ಮೆಂಟ್ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇದ್ರೆ ಉಚಿತವಾಗಿ ಕೊಡ್ಲಿ ಬೇಕಾದ್ರೆ, ಎಲ್ಲರೂ ಹಾಕಿಸ್ಕೊಂತ, ಯಾರು ಇಲ್ಲ ಅನ್ನಲ್ಲ. ಆದ್ರೆ ದುಡ್ಡು ಜಾಸ್ತಿ ಆಗಿದೆ. ಇಲ್ಲ ಇರೋಕೆ ಪರ್ಮಿಷನ್ ಕೊಡ್ಲಿ, ಅಕ್ಸೆಪ್ಟ್ ಮಾಡೋಣ. ಇಲ್ಲ ಇನ್ನೂ ಟೈಮ್ ಇದೆ, ಡಿಸೆಂಬರ್ ತನಕ ಟೈಮ್ ಇದೆ, ಗೌರ್ಮೆಂಟ್ ಹೇಳೈತೆ. ಇಲ್ಲಿ ಎಲ್ಲ RTOಗಳು ಏನ್ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಒಗ್ಗಟ್ಟಾಗ್ಬಿಟ್ಟು ಅವರು ಇದು ಮ್ಯಾಕಮ್ ಅಂದ್ರೆ ಮಾತ್ರ ಮಾಡೋದು ಅಂತ ಹೇಳ್ಬಿಟ್ಟು. ಈಗ ಅದು ಡಿಸೆಂಬರ್ ತನಕ ಟೈಮ್ ಇರೋದು, ಆರ್ಡರ್ ಕಾಪಿ ಇದೆ, ಅವ್ರು ಒಪ್ತಾ ಇಲ್ಲ ಅದನ್ನ. ನಮ್ಗೆ ಈಗ ಫಿಟ್ ಮಾಡ್ಕೊಂಬಂದ್ರೆ ಮಾತ್ರ ಅಂದ್ರೆ ಅವ್ನು ಫಿಟ್ ಮಾಡೋನು GST bill ಕೊಡಲ್ಲ. ನಾವು ಬಿಲ್ ಕೊಡಪ್ಪ ಅಂದ್ರೆ ನಿಂಗೆ ಯಾಕಣ ಫಿಟ್ ಮಾಡಿಸ್ಕೊಂಡು ಹೋಗು, FC ಆಗುತ್ತೆ ಅಂದ್ರೆ. ಈಗ ವಿಧಿ ಇಲ್ಲಲೇ ಮಾಡಿಸ್ಕೊಂಡು ಹೋಗ್ತಾ ಇದಾರೆ ಬಿಟ್ರೆ ದುಡ್ಡು ಏನೋ ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ, ನನ್ ಗಾಡಿ ಲೋನ್ ಹಾಕ್ಸ್ಬೇಕು, ನಂದೇ ಗಾಡಿಗೆ 2.5 ಲಕ್ಷ ಲೋನ್ ಹಾಕ್ಸ್ಬೇಕು, ನನ್ ಗಾಡಿ ಕೆಲಸ ಇದೆಲ್ಲ ಮಾಡಿಸ್ಕೋಬೇಕು ಅಂದ್ರೆ HP entry ಆಗ್ಬೇಕು. HP ಎಂಟ್ರಿಗೂ GPS. ಇವ್ರು ಫಸ್ಟ್ ಹೇಳಿದ್ದು FC. So ಹಾಗಾಗಿ ನಮ್ಮ ಹತ್ರ GPS ಇದಾವೆ, ಅದಕ್ಕೆ ಅಪ್ರೂವಲ್ ಕೊಡಿ ಅಂತ ನಾವು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಕೇಳ್ಕೊಂತ ಇದೀವಿ. ಮುಂದಿನ ದಿನಗಳಲ್ಲಿ ಇದನ್ನೇನಾದ್ರೂ ಬದಲಾವಣೆ ತರಲಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಇಡೀ ಬೆಂಗಳೂರೇ ಫುಲ್ ಜಾಮ್ ಆಗುತ್ತೆ. ಡ್ರೈವರ್ಗಳನ್ನ ಎದುರಾಕೊಂಡು ಯಾವ ಸರ್ಕಾರಗಳು ಕೂಡ ಇಲ್ಲ, ಸೆಂಟ್ರಲ್ ಇಲ್ಲ, ಸ್ಟೇಟು ಇಲ್ಲ. ನಾವು ಸಾರಥಿಗಳು ಒಂಚೂರು ಎಕ್ಸ್ಲೇಟರ್ ಬಲಗೈ ಎತ್ತಿರ ಮುಗೀತು, ಎಲ್ಲ ಸ್ಟಾಪ್ ಆಗುತ್ತೆ. ಆಮೇಲೆ ಇದು ಬರೀ ಟೂರಿಸ್ಟ್ ಗಾಡಿಗೆ ಅಂತಲ್ಲ, ಬಸ್ಗಳವ್ರೆ, ನ್ಯಾಷನಲ್ ಪರ್ಮಿಟ್ ಇರ್ತಕ್ಕಂಥ ಗೂಡ್ಸ್ ಗಾಡಿಗೂ ಎಲ್ಲ ಹೇಳ್ಬಿಟ್ಟವ್ರೆ. ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಮ್ಮ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು, ಈಗಿನ ಡೀಸೆಲ್ ರೇಟು, ಈ ಕೋವಿಡ್ ಅಲ್ಲೇ ಸತ್ತೋಗಿದ್ವಿ ನಾವು, ಹೆಂಗೋ ಒಂಚೂರು ಯಾರೋ ಆಕ್ಸಿಜನ್ ಹಾಕಿ ಉಳ್ಕೊಂಡಿದೀವಿ, ಅವಾಗ್ಲೇ ಸಾಯಿಸ್ಬಿಟ್ಟಿದ್ರೆ ಚೆನ್ನಾಗಿತ್ತು, ಇವ್ ಬದುಕಿಸ್ಬಿಟ್ಟು ಮತ್ತೆ ಸಾಯಿಸ್ತಾ ಇದಾರೆ. ದಯವಿಟ್ಟು ಇದನ್ನ ಆದೇಶನ ವಾಪಸ್ ಪಡೆದು ಅಥವಾ ಇರೋ GPS ಗಳನ್ನೇ ಅಪ್ಡೇಟ್ ಮಾಡಕ್ ಹೇಳ್ಬಿಟ್ರೆ ಅನುಕೂಲ ಆಗುತ್ತೆ. ನಮಸ್ಕಾರ. ಚಾಲಕರ ಟ್ರೇಡ್ ಯೂನಿಯನ್, ನಮ್ಮ ಚಾಲಕರ ಟ್ರೇಡ್ ಯೂನಿಯನ್ ಇದೆ, ಆಮೇಲೆ ಚಾಲಕರ ಒಕ್ಕೂಟ ಇದೆ, ಆಮೇಲೆ ಇನ್ನೊಂದು ನಮ್ಮ ಟೌನ್ ಹಾಲ್ ಲೋಕಲ್ ಸ್ಟ್ಯಾಂಡ್ ಹುಡುಗರೆಲ್ಲ ಬಂದಿದ್ದಾರೆ, ಅವ್ರ ಅಧ್ಯಕ್ಷರೆಲ್ಲ ಬಂದಿದ್ದಾರೆ. ಸೊ ಹಾಗಾಗಿ ಅವರೆಲ್ಲ ಸಪೋರ್ಟು, ಒಬ್ಬರೇ ಮಾಡಬಾರ್ದು ಅಂದ್ಬಿಟ್ಟು ಎಲ್ಲ ಆಟೋದವರು ಸಪೋರ್ಟ್ ಮಾಡಿದ್ದಾರೆ ಪಾಪ. ಆ ಆಟೋ ಆಂಬ್ಯುಲೆನ್ಸ್ನವರು ಇದ್ದಾರೆ, ಆಂಬ್ಯುಲೆನ್ಸ್ನವರು ಬಂದಿದ್ದಾರೆ ಪಾಪ. ಆಂಬ್ಯುಲೆನ್ಸ್ನವರು, ಕೆಲವು ಮಿನಿ ಬಸ್ನವರು, 50 ಸೀಟರ್ ಬಸ್ನವರು ಬಂದಿದ್ದಾರೆ, ಅವರು ಬಂದಿದ್ದಾರೆ ಸರ್. ಖಾಸಗಿ ಬಸ್ ಮಾಲೀಕರು ಕೂಡ ಬಂದಿದ್ದಾರೆ. ಎಲ್ಲರ ಸಪೋರ್ಟ್ ಇಂದಾನೆ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೀವಿ. ಇದು ಏನಾದ್ರೂ ಆಗ್ಲಿಲ್ಲ ಅಂದ್ರೆ ಎಲ್ಲ ಬೆಂಗಳೂರು ಚಲೋ, ಒಂದು ಬಸ್ ಮುಂದಕ್ಕೆ ಹೋಗಲ್ಲ, ಒಂದ್ ಗಾಡಿ ಹಿಂದಕ್ಕೆ ಹೋಗಲ್ಲ, ಆಂಬ್ಯುಲೆನ್ಸ್ ಒಂದೇ ನಿಲ್ಸಿದ್ರೆ ಸಾಕು, ಏನು ಮಾಡಕ್ಕಾಗಲ್ಲ, ಆ ತರ ಲಾಕ್ ಆಗ್ಬಿಡ್ತಾವೆ ಗಾಡಿಗಳು. Okay sir. Mohammed Hussain Gunda, Chiknayakanahalli, Tumakuru ಜಿಲ್ಲೆ, Karnataka taxi driver organisation state joint secretary.
ಎಲ್ಲರಿಗೂ ನಮಸ್ಕಾರ. ನಾವು ತುಮಕೂರು ನಗರದ ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘದಿಂದ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮೇಲೆ ಹಿದಾಯತ್ ಅಂತ ಹೇಳಿ ಇವತ್ತು ನಮ್ಮ ಮೇಲೆ ಹೊರೆಯಾಗಿ ಈ ಪ್ಯಾನಿಕ್ ಬಟನ್ ಅನ್ನ ಹೊರಿಸ್ತಾ ಇದ್ದಾರೆ. ಇದೇ ಅಲ್ಲ, ಎಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಈ ಒಂದು ಫ್ಲಾಶ್ ಆಗಂತ ಸ್ಟಿಕ್ಕರ್ ಇಂದ ಹಿಡಿದು ನಂಬರ್ ಪ್ಲೇಟ್ ಇಂದ ಹಿಡಿದು ಯಾವುದೇ ಒಂದು ಕಾರಣದಿಂದ ಹುಡುಕಿ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಟಾರ್ಗೆಟ್ ಆಗಿರೋಂತ ನಮ್ಮ ಬಡ ಚಾಲಕರ ಮತ್ತು ಮಾಲೀಕರಕ್ಕೆ ಇದರಿಂದ ಮುಕ್ತಿಯನ್ನು ಕೊಡ್ಬೇಕಾಗಿ ಕೇಳ್ಕೊಂತ ಇದ್ದೇವೆ ಈ ಸರ್ಕಾರಕ್ಕೆ. ನಮಸ್ಕಾರ.
ಅಂತ ತುಮಕೂರು KTTO ಸಂಸ್ಥೆ ಮೆಂಬರ್ ಏನೆ ನಮ್ದು ಗಾಡಿಗೆ ಬಸ್ಗೆ 14,500 ಚಾರ್ಜ್ ಮಾಡಿದ್ರು ಸರ್. FC ಹೋಗಿದ್ದು ಗಾಡಿ 14,500 ಪ್ಯಾನಿಕ್ ಬಟನ್ ಹಾಕ್ಲೇಬೇಕು ಅಂದ್ರು. ಹಾಕೋ ಟೈಮಲ್ಲಿ ನಾನು ಕೇಳಿದೆ ಎಲ್ಲಾರ್ನು, ಏನಕ್ಕೆ ಅಂದಿದ್ದಕ್ಕೆ ರೂಲ್ಸ್ ಆಗೈತೆ ಹಾಕ್ಬೇಕು, ಇದರಿಂದ ಸುಮ್ ಸುಮ್ನೆ ಬಟನ್ ಅರುಮ್ತಾರೆ ಅಂದಿದ್ದಕ್ಕೆ ಏನಂದ್ರು, ಸರ್ ಇದೇನಾಗಲ್ಲ, ಒಂದ್ ವಾರ ಇಡೀ ಆ ಪ್ಯಾನಿಕ್ ಬಟನ್ ಏನ್ ಬರುತ್ತೆ ಬಟನ್ ಸ್ವಿಚ್ ಇದೆಲ್ಲ ತೆಗೆದ್ ಬಿಟ್ಬಿಟ್ರಿ ಅಂದ್ರು. ಈ ತರ ಹೇಳೋದಕ್ಕೆ ಏನಕ್ಕೆ ಹಾಕ್ಸ್ಬೇಕು ನಾವು? 14,500 ಕೊಡೋರ್ಗು ಮಾಡ್ಲಿಲ್ಲ ಸರ್. ಫಸ್ಟ್ ಇದು FC ಬಂತು, ಆಮೇಲೆ ಅದೇನೋ ಸ್ಕ್ಯಾನರ್ ಕೊಡ್ತಾರೆ, ಅದು ಯಾವ್ದು ಬಾಕ್ಸ್ ಮೇಲೆ ಸ್ಕ್ಯಾನರ್ ಬರ್ತಲ್ಲ, ಸ್ಕ್ಯಾನ್ ಆದ್ರೆ FC pass ಮಾಡ್ತಾವ್ರೆ. ಅದನ್ನ ಹಾಕೋರು ಹೇಳ್ತಾರೆ, ಫಿಟ್ ಮಾಡೋರು ಹಾಕೋರು ಹೇಳಿದ್ರು ಒಂದ್ ವಾರ ಬಿಟ್ಬಿಡು ತೆಗೆದ್ಬಿಡ್ರಿ, ಡ್ರೈವರ್ ಹತ್ರ ಮಾತ್ರ ಇಟ್ಕೊಳ್ಳಿ ನೀವು. ಹಾಕ್ ಹೇಳ್ತಿರೋದೇನಕ್ಕೆ ಕಸ್ಟಮರ್ಗೆ. ನಮ್ ತುಮಕೂರಲ್ಲಿ ಇಲ್ಲಿ ಸರ್ಕಾರ ಅವ್ರು ಏನ್ ಹೇಳ್ತಾರೆ, 12 ಏಜೆನ್ಸಿ ಕೊಟ್ಟಿದ್ವಿ ಅವ್ರು ಮಾತ್ರ. ಈಗ ನಮ್ಮ ಹತ್ರ ಎಲ್ಲ GPRS ಐತೆ, 3-3 ಸಾವಿರ ಕೊಟ್ಟು ಹಾಕ್ಸ್ಕೊಂಡಿದ್ವಿ. ಗೌರ್ಮೆಂಟ್ 7,000 ಅಂದ್ರು, 7,000ಕ್ಕಿಲ್ಲ ಒಬ್ರಿಗೆ 13,000 ಹೇಳ್ತಾರೆ. ನೀವು ನಾವು ಹೋದ್ರೆ 14, ಇನ್ನೊಬ್ರು ಹೋದ್ರೆ 15, ಪರಿಚಯ ಹೋದ್ರೆ 11. ಈ ತರ ಮಾಡೋದಕ್ಕೆ ಏನಕ್ಕೆ ಹಾಕ್ಸ್ಬೇಕು?